ಓಂ ಶ್ರೀ ಕೇರಳ ಭಗವತಿ ಜ್ಯೋತಿಷ್ಯ ಕೇಂದ್ರ, Pandit Shri R K Rao Guruji. Mobile number ಒಂಬತ್ತು ಆರು ಒಂದು ಒಂದು ಎರಡು ಸೊನ್ನೆ ಎರಡು ಎರಡು ಆರು ಎರಡು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಎರಡು ದಿನಗಳಲ್ಲಿ ಗ್ಯಾರಂಟಿ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ಸಂತಾನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಡಿವೋರ್ಸ್ ಪ್ರಾಬ್ಲಮ್, ಸ್ತ್ರೀ ಪುರುಷ ವಶೀಕರಣ, ಹಣಕಾಸಿನ ಸಮಸ್ಯೆ, ಕೋರ್ಟ್ ಕೇಸ್, ಟ್ರಾನ್ಸ್ಫರ್, ಪ್ರಮೋಷನ್, ಕೆಲಸದಲ್ಲಿ ತೊಂದರೆ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಗುಪ್ತವಾಗಿ ಇಡಲಾಗುವುದು. ಇಂದೇ ಕರೆ ಮಾಡಿ. Mobile number nine six double one two zero double two six two.
ಘಾಟಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ನೀಡಿದ ಸಚಿವ ಕೆ. ಎಚ್ ಮುನಿಯಪ್ಪ. ದೊಡ್ಡಬಳ್ಳಾಪುರ ತಾಲ್ಲೂಕಿನ ಶ್ರೀ ಕ್ಷೇತ್ರ ಎಸ್. ಎಸ್ ಘಾಟಿಯಲ್ಲಿ ಶ್ರೀ ಘಾಟಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದ ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಆಹಾರ ನಾಗರಿಕ ಸರಬರಾಜು, ಗ್ರಾಹಕ ವ್ಯವಹಾರಗಳ ಸಚಿವರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವ ಕೆ. ಎಚ್ ಮುನಿಯಪ್ಪರವರು ಚಾಲನೆ ನೀಡಿದರು. ಮಧ್ಯಾಹ್ನ ಹನ್ನೆರಡು ಹತ್ತು ರಿಂದ ಹನ್ನೆರಡು ಪಾಯಿಂಟ್ ಎರಡು ಸೊನ್ನೆಕ್ಕೆ ಸಲ್ಲುವ ಶುಭ ಲಗ್ನ ಅಭಿಜಿನ್ ಮುಹೂರ್ತದಲ್ಲಿ ಸುಬ್ರಹ್ಮಣ್ಯಸ್ವಾಮಿಯ ಬ್ರಹ್ಮರಥೋತ್ಸವಕ್ಕೆ ಉಸ್ತುವಾರಿ ಸಚಿವರು ಚಾಲನೆ ನೀಡಿದರು. ಇದೇ ಸಮಯಕ್ಕೆ ಗರಡು ಪಕ್ಷಿ ದೇವಸ್ಥಾನ ಮತ್ತು ರಥವನ್ನ ಪ್ರದಕ್ಷಿಣೆ ಹಾಕಿ ಅಲ್ಲಿಂದ ತೆರಳಿತು. ಅನಂತರ ಭಕ್ತರು ಬಾಳೆಹಣ್ಣು, ದವನ ರಥಕ್ಕೆ ಎಸೆಯುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು.
ಏನೋ ಆಗೋಯ್ತು. ಅಪ್ಪ, ಎಷ್ಟು ಬಾಳೆಹಣ್ಣು ಐತ್ ನೋಡು, ಅಲ್ಲಿ ಕೆಳಗಡೆ ಬಿದ್ದಿರೋದು.
ಘಾಟಿ ಕ್ಷೇತ್ರ ಅಧಿಷ್ಠಾತೃ ದೇವತಾ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ಈ ದಿನ ಅತ್ಯಂತ ವಿಶೇಷವಾಗಿರೋ ದಿನ ಅಂದ್ರೆ ತುಳುವ ಷಷ್ಠಿ ಅಂತಾರೆ, ಇಲ್ಲ ಅಂದ್ರೆ ಪುಷ್ಯ ಶುದ್ಧ ಷಷ್ಠಿ, ಸ್ವಾಮಿಯವರ ಬ್ರಹ್ಮರಥೋತ್ಸವ. ಈ ದಿನ ಬೆಳಗ್ಗೆ ಒಂದೂವರೆಗೆ ದೇವಾಲಯ ತೆರೆದಿದ್ದು, ಸ್ವಾಮಿಗೆ ಫಲಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಮಹಾನೈವೇದ್ಯ, ಮಹಾಮಂಗಳಾರತಿ ಇತ್ಯಾದಿಗಳೆಲ್ಲ ಎರಡೂವರೆಯಿಂದ ನಾಲ್ಕೂವರೆವರೆಗೂ ಆಯಿತು. ತದನಂತರದಲ್ಲಿ ನಿರಂತರವಾಗಿ ಸ್ವಾಮಿ ದರ್ಶನಕ್ಕೆ ಜನಗಳನ್ನ ಬಿಟ್ಟಿದೆ. ಸಹಜವಾಗಿ ಷಷ್ಠಿ ಅಂತ ಹೇಳಿದ್ರೆ ಇಲ್ಲಿನ ಬ್ರಹ್ಮರಥೋತ್ಸವ ದಿನ ಲಕ್ಷಾಂತರ ಸಾವಿರಾರು ಜನ ಸೇರುವಂತಹ ಸಾಧ್ಯತೆಗಳಿರುತ್ತೆ. ನಮ್ಮ ಜಿಲ್ಲಾಡಳಿತದಿಂದ ಕೂಡ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ರು ಕೂಡ ಈ ದಿನ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕೂ ಒಂದು ಮೂರು ಪಟ್ಟು ಜನ ಕೂಡ ಜಾಸ್ತಿ ಆಗಿದ್ದಾರೆ. ಆದ್ರೂ ಪ್ರತಿಯೊಬ್ಬರಿಗೂ ದರ್ಶನವಾಗ್ತಾ ಇದೆ, ಏನು ಸಮಸ್ಯೆ ಇಲ್ಲ. ಮತ್ತು ಎಲ್ಲ ರೀತಿ ವ್ಯವಸ್ಥೆಯನ್ನು ಕೂಡ ನಮ್ಮ ಜಿಲ್ಲಾಡಳಿತದ ವತಿಯಿಂದ ಮಾಡಿದ್ದಾರೆ. ಹಾಗೂ ಈ ದಿನ ವಿಶೇಷವಾಗಿ ಏನಪ್ಪಾ ಅಂದ್ರೆ ಬ್ರಹ್ಮರಥಕ್ಕೆ ವಿಶೇಷವಾಗಿರುವಂತಹ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಂದರ್ಭದಲ್ಲಿ ಅವರು ಕಳೆದ ವರ್ಷ ನೋಡಿ ಈ ತರ ಇರಬಾರ್ದು, ಹೀಗೆ ಬ್ಯಾರಿಕೇಡ್ ಮಾಡಿರ್ಬೇಕು, ಯಾವ ಭಕ್ತರಿಗೂ ತೊಂದರೆ ಆಗ್ಬಾರ್ದು ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿ ನಾವು ಅನ್ಕೊಂಡಿದ್ದ ಸಂದರ್ಭ ಏನಿತ್ತು, ಅಭಿಜಿನ್ ಮುಹೂರ್ತ ಹನ್ನೆರಡು ಇಪ್ಪತ್ತರಿಂದ ಹನ್ನೆರಡು ಹತ್ತರಿಂದ ಹನ್ನೆರಡು ಇಪ್ಪತ್ತು ಅಂತ ಏನು ಮುಹೂರ್ತ ನಿಗದಿ ಮಾಡಿತ್ತು, ಮಾನ್ಯ ಆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೈಯಿಂದ ರಥಕ್ಕೆ ಪೂಜೆಯನ್ನಾಗಿ ಸರಿಯಾದ ಸಂದರ್ಭದಲ್ಲೇ ರಥ ಕೂಡ ಎಳೆದು ತುಂಬ ವಿಜೃಂಭಣೆಯಿಂದ ನೆರವೇರಿದೆ. ಇದರೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ಭಗವಂತನ ಅನುಗ್ರಹದಿಂದ ಸಮಸ್ತ ವಿಧವಾಗಿರುವಂತಹ ಎಲ್ಲ ದೋಷಗಳು ಪರಿಹಾರವಾಗಿ ಸುಭಿಕ್ಷವಾಗಿರ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ವಿ. ಆ ಭಗವಂತ ಕೂಡ ಅದಕ್ಕೆ ಅನುಗ್ರಹ ಗಳಿಸಿದ್ದಾನೆ ಅಂತ ಹೇಳಿ ಒಂದು ಮನವರಿಕೆ ಆಗುವಂತ ಇದಾಗಿದೆ.
Thank you, thank you.